ಅಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ. ನಮಗೆ ಕನ್ನಡ ರಾಜ್ಯೋತ್ಸವ ನಮ್ಮ ನಾಡಲ್ಲಿ ಏನು ಅಂದರೆ, ನವೆಂಬರ್ 1ನೇ ತಾರೀಕು ಆದ್ರೂ ಅದು ಇಡೀ ತಿಂಗಳು ನಡೆಯುತ್ತೆ. ಬಹುಶಃ ಸಮ್ಟೈಮ್ಸ್ ಡಿಸೆಂಬರ್, ಜನವರಿ ತನಕನೂ ಮಾಡ್ತಾ ಇರ್ತಾರೆ. ಆ ಅಭಿಮಾನ ನನಗೆ ಬಹಳ ಇಷ್ಟ. ಮೋರ್ ದೆನ್ ಎನಿಥಿಂಗ್, ಏನೋ ಒಂದು ಖುಷಿ, ಈ ಥರ ಒಂದು ಸ್ಟೂಡೆಂಟ್ಸ್ ಎಲ್ಲ ಬಹಳ ಅಚ್ಚುಕಟ್ಟಾಗಿ ಈ ಥರ ಒಂದು ಕಾರ್ಯಕ್ರಮ ಮಾಡಿದಾಗ, ಎಸ್ಪೆಷಲಿ ಇಲ್ಲಿರೋ ಫ್ಯಾಕಲ್ಟಿ, ಲೆಕ್ಚರರ್ಸ್ ಆಗಿರಲಿ, ಪ್ರಿನ್ಸಿಪಲ್ಸ್ ಆಗಿರಲಿ, ಯಾರೇ ಆಗಿರಲಿ, ಬಹಳ ಪ್ರೀತಿಯಿಂದ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಏನೋ ನಮ್ಮನ್ನು ಕರೆಸ್ಕೊಂಡಾಗ ಪ್ರೀತಿಯಿಂದ ಬರಬೇಕು ಅಂದಾಗ ನಮ್ಗೆ ಬರ್ತೀವಿ. ಇಲ್ಲಿ ಬಂದಾಗ ಪ್ರೀತಿ ನೋಡಿದಾಗ ಖುಷಿ ಆಗುತ್ತೆ. ಅದು ಈಗಲೇ ಹೀಗೆ ಒಳ್ಳೇದಾಗಲಿ ಎಲ್ರಿಗೂ ಅಂತ ಹೇಳಿ.
ಕಾಲೇಜ್ ಲೈಫ್ನ
ಮಿಸ್ ಆಗುತ್ತೆ, ವಾಪಸ್ ಅಂತೂ ಆ ದಿನಗಳು ಬರಲ್ಲ. ಸೊ ಆ ದಿನಗಳನ್ನ ನೆನೆಸ್ಕೊಂಡಾಗ ಒಳ್ಳೆ ಸಿಹಿ ನೆನಪುಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಸ್ಟೂಡೆಂಟ್ಸ್ಗೆಲ್ಲ ಸಿಕ್ಕಿದಾಗ ಕೆಲವು ವಿಚಾರಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಕಾಲೇಜ್ ಲೈಫ್ನ ಎಂಜಾಯ್ ಮಾಡಿ, ಮುಂದಕ್ಕೂ ಹಾಗೆ ಚೆನ್ನಾಗಿರ್ಬೇಕಂದ್ರೆ ಸ್ವಲ್ಪ ಸೀರಿಯಸ್ ಲೈಫ್ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬಘೀರ.
ಖುಷಿ ಆಗುತ್ತೆ. ಫಿಲಮ್ ರಿಲೀಸ್ ಆಗಿದೆ, ಸೂಪರ್ ಹಿಟ್ ಆಗಿದೆ, ಬ್ಲಾಕ್ ಬಸ್ಟರ್ ಆಗಿದೆ. ಬಟ್ ಇದಿಷ್ಟು ಯಶಸ್ಸನ್ನ ನಮ್ಮ ಅಭಿಮಾನಿಗಳಿಗೆ ಕೊಡ್ತೀವಿ. ರಿಲೀಸ್ ಆದಮೇಲೆ ಇವತ್ತು ಎಲ್ಲ ಕಡೆ ಬಂದ ಮೇಲೂ ಇನ್ನೂ ಆ ಸಿನಿಮಾ ಬಗ್ಗೆ ಅಷ್ಟು ಪ್ರೀತಿ ಒಲವು ತೋರಿಸ್ತಿದಾರಲ್ಲ, ಅದಕ್ಕೆ ನಾನು ಸದಾ ಚಿರಋಣಿ ಅಂತ ಹೇಳಿ ಇಷ್ಟಪಡ್ತೀನಿ.
ಸೊ ಏನು ರಾಜ್ಯೋತ್ಸವ ಆಚರಣೆ ನಾಡಿನ ಜನತೆಗೆ ತಾವು ಏನು ಹೇಳ್ತೀರಿ ಸರ್?
ಮುಂದಿನ ಗುರಿ?
ಖುಷಿಯಾಗಿರಿ, ಜಾಲಿಯಾಗಿರಿ. ಇನ್ನು ಮುಂದಕ್ಕೆ ನೂರಾರು ಕನ್ನಡ ರಾಜ್ಯೋತ್ಸವ, ಸಾವಿರಾರು ಕನ್ನಡ ರಾಜ್ಯೋತ್ಸವನ ಆಚರಿಸಬೇಕು. ಸೊ ಹಾಗಾಗಿ ಕೇವಲ ನಿಮ್ಮನ್ನು ಮಾತ್ರ ಅಲ್ಲ, ನಿಮ್ಮ ಸುತ್ತಮುತ್ತ ಇರೋ ಎಲ್ಲ ವಿಚಾರದಲ್ಲೂ ಬಹಳ ಕಾಳಜಿ ವಹಿಸಿ, ಸೊ that ಮುಂದಿನ ಪೀಳಿಗೆಗೂ ಈ ಹಬ್ಬನ ಆಚರಿಸುವಂಥ ಸಮಯ ಹಾಗೂ ಎಲ್ಲ ಥರ ಅನುಕೂಲತೆಗಳು ಸಿಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಧನ್ಯವಾದ.
ಅಲ್ಲಿ.